ಬೋರಿಗುಮ್ಮ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಅನ್ಲೋಡ್ ಆಯಿತು. ಅನ್ಲೋಡ್ ಮಾಡಿ ಜಸ್ಟ್ ಇವಾಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂತಂದರೆ Parvathipuram ಅಂತೇಳಿ.
parvathipuram.
ಇಲ್ಲಿಂದ ಸುಮಾರು ಒಂದು ನೂರ ಎಪ್ಪತ್ತು ಕಿಲೋಮೀಟ್ರ್ ಇದೆ. ಲೋಡಿಂಗು ಅಲ್ಲಿ ಸಿಕ್ಕಿದೆ. ಅಲ್ಲಿಂದ ಎಲ್ಲಿ ಸರ್ ಡ್ರಾಪು?
ಹಾಂ, ಬಿಳಿ ಎಲ್ಲ.
ತಮಿಳ್ನಾಡು ಪಾಂಡಿಚೇರಿಗೆ.
ಹಾಂ, ಪಾಂಡಿಚೇರಿ.
ಪಾಂಡಿಚೇರಿ ಡ್ರಾಪ್ ಇರೋದು ಅಲ್ಲಿಂದ. ಇವಾಗ ಹೋಗ್ತೀವಿ. ಅಂದರೆ ಇವತ್ತು ನೈಟು ಲೋಡಿಂಗ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿಂದ ನೂರ ಅರವತ್ತು ಕಿಲೋಮೀಟ್ರ್ ಇದೆ. ಲಾಸ್ಟ್ ವಿಡಿಯೋ ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಎಲ್ಲಿ ಮೈಸೂರು ಟು ಇದು ಒಡಿಸ್ಸಾ ಡ್ರಾಪ್ ಇದ್ದಿದ್ದು, ಅದು ಅದನ್ನು ವಿಡಿಯೋ ಎಂಡ್ ಮಾಡಿ ನೆಕ್ಸ್ಟು ಸೆಕೆಂಡ್ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದ್ರದ್ದು ವಿಡಿಯೋ ಲೋಡಿಂಗು ಮತ್ತು ಅನ್ಲೋಡಿಂಗು ಎಲ್ಲ ಸೇಮ್ ಅದೇ ಥರ ಅಪ್ಡೇಟ್ ಮಾಡ್ತೀನಿ. ಫುಲ್ಲು ಘಾಟ್ ಸೆಕ್ಷನು ಇಳಿತಾ ಇದ್ದೀವಿ. ಸ್ಟೇರಿಂಗ್ ತಿರುಗಿಸು, ಬ್ರೇಕ್ ಹೊಡಿ ಅಷ್ಟೇ. ಈ ಸೈಡಲ್ಲಿ ಸೇಫ್ಟಿನೇ ಇಲ್ಲ ನೋಡಿ ಇಲ್ಲಿ.
ಹಾಂ, ನೋಡೋಣ ರೋಡು ನಾವು ಹೋಗೋದು.
ರೋಡು ಕೆಳಗಡೆ ಹೂವು ಅಷ್ಟು ಡೌನ್ ಇಳಿಬೇಕಾ?
ಹಾಂ, ಅಲ್ಲಿ
ಫುಲ್ ಡೌನ್ ಇಳಿಬೇಕಂಗಂದ್ರೆ.
ಹಾಂ,
ಹಾಂ ಹಾಂ ಹಾಂ
ಏನು ಇಳಿಯೋದೇ ನಾವು ಇಪ್ಪತ್ತು ಕಿಲೋಮೀಟರ್ ಮೂವತ್ತು.
ಇಳಿಬೇಕು. ಓ, ಮ್ಯಾಪಲ್ಲಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ.
ಬಸ್ ಬರ್ತಾ ಇದೆ, ಒಂದು ಮಿನಿ ಬಸ್ಸು,
ಬಸ್ ಬರ್ತಾ ಇದೆಯಾ?
ಮಿನಿ ಬಸ್ ಬರ್ತಾ ಇದೆ.
ಹಾಂ, ಬಾಣ ಬಾಣ. ಏನಣ್ಣ ಕಾರ್ನ ಈ ಮಟ್ಟಕ್ಕೆ ಓಡಿಸ್ಕೊಂಬತ್ತಾ ಇದ್ದೀ?
ಹಾಂ,
ಹಾಂ, ಟೆನ್ ವೀಲ್ ಲಾರಿನೂ ಬರಲ್ಲ ಹಂಗೆ.
ಆಗಲ್ಲ ಬಿಡು.
ಇದೇನು ಪೊಲೀಸ್ ಚೌಕಿನ ಏನಿದು?
ಹಾಂ,
ಪೊಲೀಸ್ ವಾಚ್ ಟವರ್ ಥರ. ಎಂಟು ಗಂಟೆ ಆಗಿದೆ ನೈಟು. ಬೋರಿಗುಮ್ಮ ಡ್ರಾಪ್ ಮಾಡಿ ಅಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ಏಳುವರೆ ಆಯಿತು. ಸ್ವಲ್ಪ ಅಡುಗೆಗೆ ಐಟಮ್ ಬೇಕಿತ್ತು, ಐಟಮ್ ಎಲ್ಲ ತೊಗೊಂಡು ಹಾಗೆ ಅಂದ್ವೆ ಬಂದವು. ನೋಡಿ ಇವಾಗ ಅಲ್ಲೊಂದು ಗಾಡಿ ಇವಾಗ ಲೋಡಾಗಿ ಹೋಗ್ತಾ ಇದೆ. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಎಂಟು ಗಂಟೆ ನಾಲ್ಕು ನಿಮಿಷ. ಮೆಟೀರಿಯಲ್ ಎಲ್ಲ ರೆಡಿ ಇದೆ, ಬಟ್ ಲೋಡರ್ಸ್ ಯಾರೂ ಇಲ್ಲ. ಬೆಳಗ್ಗೆ ನಾಲ್ಕು ಗಂಟೆಗೆ ಅರ್ಲಿ ಮಾರ್ನಿಂಗು ಬಂದು ಲೋಡ್ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ಇನ್ನೇನಿಲ್ಲ, ಈ ವಿಡಿಯೋನ ಸದ್ಯಕ್ಕೆ ಇವಾಗ ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ ಅಷ್ಟೇ. ನೆಕ್ಸ್ಟ್ ನಾಳೆ ನೋಡ್ಕೊಳ್ಳೋಣಂತೆ. ನೈಟ್ ಬಂದು ಇಲ್ಲೇ ಆಲ್ಟಾಗಿದ್ವು. ಇಲ್ಲೇ ಆಲ್ಟಾಗಿ ನೈಟು ಅಡುಗೆ ಮಾಡಿಕೊಂಡು ಊಟ ಮಾಡಿ ನೆಮ್ಮದಿಯಾಗಿ ಮಲ್ಕೊಂಡು ಒಳ್ಳೆ ನಿದ್ರೆ ಆಯಿತು. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಕಾಫಿ, ಟೀ, ಟಿಫನು ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಇವಾಗ ಮೆಟೀರಿಯಲ್ಲು ರೆಡಿ ಆಗ್ತಾಯಿದೆ ನಮ್ಮ ಗಾಡಿಗೆ. ಓಕೆನಾ? ಇವಾಗ ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ? ಒಂಬತ್ತು ಗಂಟೆ ಹನ್ನೆರಡು ನಿಮಿಷ. ಒಂಬತ್ತು ಕಾಲು ಅಂತಂದರೆ ರೆಡಿ ಆಗೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬನ್ನಿ ತೋರಿಸ್ತೀನಿ.
ಅಪ್ಪ, ಎಷ್ಟೊತ್ತ ರೆಡಿ ಮಾಡಿಸ್ತೇಣ ಐಟಮು? ಅದೇ ಒಂಬತ್ತು ಗಂಟೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡವ್ರೆ.
ಒಂಬತ್ತು ಗಂಟೆ ಮಾಡ್ತಾರಂತೆ. ಇಲ್ಲೊಂದು ಪಾಯಿಂಟ್ ಇದೆ, ಅಲ್ಲೊಂದು ಪಾಯಿಂಟ್ ಇದೆ.
ಆ ಒಂಬತ್ತು ಗಂಟೆಗೆ ಇವಾಗ ಸ್ಟಾರ್ಟ್ ಮಾಡ್ತವ್ರೆ. ಮುಗಿಯೋದು ಎಷ್ಟು ಗಂಟೆಗೆ
ನಮ್ಮದು ಮಧ್ಯಾಹ್ನ ಎರಡು ಗಂಟೆ ಆಗ್ಬೋದಣ್ಣ.
ಪ್ಯಾಕಿಂಗ್ಗೆ?
ಪ್ಯಾಕಿಂಗ್ ಅಲ್ಲ, ಲೋಡಿಂಗ್.
ಹಾಂ, ಮಧ್ಯಾಹ್ನ ಎರಡು ಗಂಟೆ ಆಗುತ್ತಾ? ನೋಡಿ ಯಾವ ಥರ ಪ್ಯಾಕ್ ಮಾಡಿದ್ದಾರೆ. ಇದೆಲ್ಲ ನಮ್ಮ ಗಾಡಿಗೆನಾ? ಎಷ್ಟು ಕೆ ಜಿ ಪ್ಯಾಕೆಟ್ ಇದು?
ಹತ್ತು ಕೆ ಜಿ
ಹತ್ತು ಕೆ ಜಿ ಪಾಕೆಟು ಹುಣಸೆಹಣ್ಣು. ಮಧ್ಯಾಹ್ನ ಎರಡು ಗಂಟೆಗೆ ಇಲ್ಲಿ ಲೋಡಿಗೆ ಇನ್ನೊಂದು ಕಡೆ ಇದೆಯಾ?
ಟೋಟಲ್.
ಎಲ್ಲ ಇಲ್ಲೇ ಲೋಡ್ ಆಗುತ್ತಾ?
ಹಾಂ, ಇನ್ನೊಂದು ಜಾಗ ಹೋಗ್ಬೇಕಂತ.
ಅಲ್ಲಿ ಐಟಮ್ ರೆಡಿ ಆಗ್ತಾ ಇದೆ, ಮತ್ತು ಇಲ್ಲೊಂದು ಬೇರೆ ಕಡೆ ಐಟಮ್ ಇದೆ ಅಂತೆ, ಲೋಡ್ ಮಾಡ್ಕೊಂಬರೋಣ ಅಂತ ಹೇಳಿ ಒಂದು ಐದಾರು ಕಿಲೋಮೀಟ್ರ್ ಇತ್ತು, ಕರ್ಕೊಂಡು ಬಂದಿದ್ದಾರೆ. ನೋಡಿದ್ರೆ ಇಲ್ಲೂ ರೆಡಿ ಆಗಿಲ್ವಂತೆ, ಯಾವಾಗ ರೆಡಿ ಆಗುತ್ತೋ ಗೊತ್ತಿಲ್ಲ. ಬರಲಾ? ಸಾಕಾ? ಲೋಡಿಂಗ್ ಹಾಕಿದ್ದೀನಿ, ಇಲ್ಲಿ ಎಷ್ಟು ಹೊತ್ತು ಮಾಡ್ತಾರೋ ಗೊತ್ತಿಲ್ಲ. ಅಣ್ಣ ಇಲ್ಲೇನು ಇವತ್ತೇ ಆಗುತ್ತಾ ನಾಳೆಗಾಗುತ್ತಾ? ಇವತ್ತೇ ಆಗುತ್ತಾ ನಾಳೆಗಾಗುತ್ತಾ? ಹಗ್ಗ ಹಾಕಬೇಕು, ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಫುಲ್ಲು ಹಗ್ಗ ಎಲ್ಲ ಹಾಕಿ ಕಂಪ್ಲೀಟ್ ಆದಮೇಲೆ ಇನ್ನೂ ಓಡೋದು ಲೇಟ್ ಆಗುತ್ತೆ, ಆಮೇಲೆ ಓಡೋಣ. ಫಸ್ಟು ಕೆಲಸ ಮುಗಿಸ್ಕೊಂಡು ಊಟ ಮಾಡ್ಕೊಬೇಕು. ಆಲ್ರೆಡಿ ಮೂರು ಗಂಟೆ ಆಗಿದೆ ಅದಕ್ಕೆ. ನೋಡಿ ಟಾರ್ಪಲ್ಲು ಹಗ್ಗದ ಕೆಲಸ ಎಲ್ಲ ಮುಗೀತು. ಬರ ಬರೀ ಅರ್ಧ ಗಂಟೆ ತಗೋದು. ತಮಾಷೆನೇ ಎಲ್ಲ ಮಾತ್ರ ಹಗ್ಗ ಟಾರ್ಪಲ್ ಹಾಕ್ಬೇಕು ಅಂತ ಅನ್ನೋದು. ಒಬ್ಬರ ಕೈಯಲ್ಲಂತೂ ಯಾವುದೇ ಕಾರಣಕ್ಕೂ ಹಾಕೋಕ್ಕಾಗಲ್ಲ, ಇಬ್ಬರಲ್ಲಿ ಬೇಕು. ಇವಾಗ ಟೈಮು ಎಷ್ಟಾಯ್ತು ಗೊತ್ತಾ? ನಾವಲ್ಲಿ ನೋಡಿ ಹಗ್ಗ ಟಾರ್ಪಲ್ ಹಾಕ್ಕೊಂಡು ಹೋಗೋಣ ಹೋಗೋಣ ಹಗ್ಗ ಟಾರ್ಪಲ್ ಹಾಕ್ಕೊಂಡು ಬಿಲ್ಲೆಲ್ಲ ಮಾಡಿಸ್ಕೊಂಡು ಒಂದು ಹತ್ತು ಕಿಲೋಮೀಟ್ರ್ ಬಂದ್ವು. ಡೀಸೆಲೆಲ್ಲ ಹಾಕ್ಸ್ಬೇಕಾಯ್ತು, ಎಲ್ಲ ಡೀಸೆಲೆಲ್ಲ ಹಾಕ್ಸ್ಕೊಂಡು ರೆಡಿ ಆಯಿತು. ನಮ್ಮ ನಾಗಣ್ಣ ಅವರು ಬಾಳೆಹಣ್ಣಿದ್ದು ಸ್ವಲ್ಪ ಹಣ್ಣು ತೊಗೊಂಬರೋಣ ತಿನ್ನೋಣ ಅಂತೇಳಿ ಕಳಿಸಿದ್ದೀನಿ. ನೋಡಿ ಅಲ್ಲಿ ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು, ಈ ಥರ ಹಣ್ಣು ಮಾರ್ಕೆಟ್ ಇದೆ, ತೊಗೊಂಬರೋಣ ಅಂತ ಕಳಿಸಿದ್ದೀನಿ. ಇವಾಗ ಬೊಬ್ಬಿಲಿ ಅಂತ ಹೇಳಿ ಬೊಬ್ಬಿಲಿ ಹತ್ರ ಇದ್ದೀನಿ. ಬೊಬ್ಬಿಲಿಯಿಂದ ವಿಶಾಖಪಟ್ಟಣ, ಮತ್ತು ಸೇಮ್ ಎಲ್ಲಿಂದ ಬಂದು ಎಲ್ಲಿ ಗಂಟೆ ಅಂದರೆ ವಿಜಯವಾಡವರೆಗೆ ಹೋಗ್ತೀವಿ. ಬೊಬ್ಬಿಲಿ, ವಿಜಯವಾಡ, ಅಲ್ಲಿಂದ ಡೈವರ್ಸ್ ಡೈವರ್ಷನ್ ತೊಗೊಳುತ್ತೆ ಲೆಫ್ಟ್ಗೆ ನೆಲ್ಲೂರು, ನೆಲ್ಲೂರಿಂದ ಚೆನ್ನೈ, ಅದಾದಮೇಲೆ ಪಾಂಡಿಚೇರಿ ಡ್ರಾಪ್ ಇರೋದು. ಇಲ್ಲಿಂದ ಕರೆಕ್ಟಾಗಿ ಸಾವಿರದ ಇನ್ನೂರು ಕಿಲೋಮೀಟ್ರ್ ಇದೆ. ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ.
ಹೋಗ್ತೀವಿ ಇವಾಗ, ಇನ್ನೇನು ನಾನ್ ಸ್ಟಾಪ್ ಹೊಡಿಯೋದೇನೆ. ಎಲ್ಲಾದರೂ ಊಟ ಮಾಡಿಲ್ಲ ಮಧ್ಯಾಹ್ನ, ಯಾಕೆಂದರೆ ಕೆಲಸ ಇತ್ತು, ಅಲ್ಲೇನೂ ಸಿಗಲ್ಲ, ಅಲ್ಲಿ ಸ್ವಲ್ಪ ದೂರ ಹೋಗ್ಬೇಕು, ಹಂಗಾಗಿ ಊಟ ಮಾಡೋಕ್ಕಾಗಲಿಲ್ಲ. ಹಣ್ಣು ಥರ ಕೇಳಿದ್ದೀನಿ, ಹಣ್ಣು ತೊಗೊಬಂದ್ಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಹಣ್ಣು ತಿನ್ಕೊಂಡು ಎಲ್ಲಾದರೂ ಗಾಡಿ ಸೈಡ್ಗೆ ಹಾಕ್ಕೊಂಡು ನೈಟಲ್ಲಿ ಆದರೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ, ಇಲ್ಲ ಅಂತಂದರೆ ಹೋಟ್ಲಲ್ಲಿ ಊಟ ಮಾಡ್ಕೊತೀವಿ. ಯಾಕೆ ಅಂತಂದರೆ ಫುಲ್ಲು ಟಯರ್ಡ್ ಆಗಿಬಿಟ್ಟೈತೆ. ನೂರೈವತ್ತು ಕಿಲೋಮೀಟ್ರ್ ಬಂದವು, ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಂಗಾಗಿ ಬೇಗ ಊಟ ಮಾಡೋಣ ಅಂತೇಳಿ ನೋಡಿ ಅಲ್ಲಿ ಗಾಡಿ ಹಾಕಿದ್ದೀನಿ. ವಿಜಯನಗರ ಬೈಪಾಸ್ ರೋಡಲ್ಲಿ ಗಾಡಿ ಪಾರ್ಕ್ ಮಾಡಿ ಊಟ ಮಾಡೋಣ ಅಂತ ಇಲ್ಲೊಂದು ಡಾಬಾ ಇತ್ತು ನೋಡಿ, ಡಾಬಾ ಹತ್ರ ಬಂದು ಊಟ ತೊಗೊಂಡಿದ್ದೀವಿ. ಖಡಕ್ ರೊಟ್ಟಿ, ಫಿಶ್ ಕರ್ರಿ ಮತ್ತು ಪಾಲಕ್ ಕರ್ರಿ, ಅದೊಂದು ರೊಟ್ಟಿ ತೊಗೊಂಡಿದ್ದೀವಿ.
ಪಾಲಕ್ ಪಾಲಕ್ ಹೇಳ್ತೀನಿ ಬಾ.
ಒಂದು ನೂರು ನೂರೈವತ್ತು ಕಿಲೋಮೀಟ್ರ್ ಬಂದ್ವು ಲೋಡ್ ಮಾಡಿ, ಲೋಡ್ ಮಾಡ್ಕೊಂಬಂದು ಇವಾಗ ಊಟ ಮಾಡೋಣ ಅಂತ ಕೂತಿದ್ದೀವಿ. ಇನ್ನೂ ಎಷ್ಟಿದೆ ಗೊತ್ತಾ ನೋಡಿ, ತೋರಿಸ್ತೀನಿ ನೋಡಿ.
ಹ್ಞೂ
ಇನ್ನೂ ಸಾವಿರದ ತೊಂಬತ್ತು ಕಿಲೋಮೀಟ್ರ್ ಇದೆ
ಹಾಂ,
ನೋಡಿ. ಇಲ್ಲಿಂದ ವಿಶಾಖಪಟ್ಟಣಂ ಹೋಗಿ, ವಿಜಯವಾಡ ಹೋಗಿ, ಅಲ್ಲಿಂದ ಚೆನ್ನೈ, ಚೆನ್ನೈ ಹೋದಿ ಚೆನ್ನೈ ಹೋದ್ಮೇಲೆ ನೋಡಿ ಇಲ್ಲಿ ಕರೆಕ್ಟಾಗಿ ಡ್ರಾಪ್ ಇರೋದು Pondicherry.
ಯಾಕಂದ್ರೆ ಇವತ್ತು ಕಾಸು ಕಮ್ಮಿ. R T O.
Light ಇಲ್ವಣ್ಣ ಇದರಲ್ಲಿ ಕ್ಯಾಬಿನಲ್ಲಿ?
ಆಯ್ತು,
ಹಿಡ್ಕೋಬೇಕಾ ಅದು?
ಅದು ಈ ಈ ಬಟನ್ ಐತಲ್ಲ, ಇದು ದೊಡ್ಡದ ಇದಾಗ್ಬಿಟ್ಟದೆ, ಇದು ಇದು ಗ್ಯಾಪ್ ಆಗ್ಬಿಟ್ಟದೆ ಇಲ್ಲಿ ನೋಡಿ,
ಹಾಂ ಹಾಂ ಈ ಹ್ಞೂ ಆದರೆ ನಿಮ್ಮ ಗಾಡಿ ಏನಾರು ಒಂದು ಮಾಡ್ಕೊಂಡಿದ್ರ ಎಡವಟ್ಟುಗಳು?
ಎಡ್ವರ್ಟ್ ಆಯ್ತು. ಅಂದ್ರೆ ಬಿಚ್ಬಿಟ್ಟಿದ್ದು,
ಹೊಸ ಗಾಡಿ ಹೆಂಗಿರ್ಬೇಕು? ಇದು ಬಿಟ್ಟಿದ್ರ, ಇದು ಬಿಚ್ಚಿದ್ರಾ?
ಇದು ಬಿಚ್ಚಿ ಇಲ್ಲಿ ವೈರ್ ಸಿಕ್ ಇಲ್ಲಿ ವೈರ್ ವೈರ್ ಸಿಕ್ತ.
ನೀವು ಒಂದು ಕೆಲಸ ಮಾಡಿ, ಇದಾಯ್ತಲ್ಲ ಇದು ಬಿಚ್ಬಿಡಿ, ಬಿಚ್ಬಿಟ್ಟು ವುಡ್ ಬಾಕ್ಸ್ ಮಾಡಿಸಿ, ಚೆನ್ನಾಗಿರ್ತದೆ.
ಹಾಂ ಹಾಂ
ಎಷ್ಟು ಗಂಟೆ ಆಗುತ್ತೆ ಗೊತ್ತಿಲ್ಲ, ಇವಾಗ ಎಂಟು ಗಂಟೆ ಆಗಿದೆ. ಇನ್ನು ಸಾವಿರದ ನೂರು ಕಿಲೋಮೀಟ್ರ್ ಐತೆ.
ಹಾಂ
ನಾನು ಸ್ಟಾಪ್ ಹೊಡಿತೀನಿ. ಲೋಡ್ ಗಾಡಿ ಕೆಪಾಸಿಟಿ ಕರೆಕ್ಟಾಗಿದೆ ಲೋಡು, ಎಳ್ದಾಡೋಕ್ಕೂ ಆಗಲ್ಲ ಗಾಡಿನ, ನಿಧಾನಕ್ಕೆ ಹೋಗೋಣ.
ಹಾಂ ಹೋಟ್ಲ್ ಐತೆ ಅಲ್ಲಿ, ಅದು ಮುಂದೆ ದಾಟ್ಮೇಲೆ ಒಂದು ಹೋಟ್ಲ್. ಹಾಂ, ನಾನು ಲೊಕೇಶನ್ ಹಾಕಿದ್ರೆ ಇವಾಗ ಕರೆಕ್ಟಾಗಿ ಬಾರ ಐತಿತ್ತು.
ಬೋರ್ಡ್ ಇದೆ ನೋಡಿ,
ಹಾಂ
ವಿಶಾಖಪಟ್ಟಣ ಐವತ್ತೊಂಬತ್ತು ಕಿಲೋಮೀಟ್ರ್ ಇದೆ ಇನ್ನು.
ಹಾಂ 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 ಹಾಂ
ಸರಿ ಬನ್ನಿ ನೋಡೋಣ ಎಲ್ಲಿವರೆಗಾರೆ ಎಲ್ಲಿವರೆಗೆ ಆಗುತ್ತೆ ಅಲ್ಲಿವರೆಗೆ ಹೊಡಿತೀನಿ.
ಹಾಂ
ಅಣ್ಣ ನೀನು ಮಲಿಕೊಂಡ್ರೆ ಮಲಿಕೊಬಿಡಿ, ನಾನು ಕಾಫಿ ಟೀ ಸಿಕ್ಕಿದ್ರೆ ನಾನು ಟೀ ಕುಡ್ಕೊಂಡು ಎಲ್ಲಿವರೆಗೆ ಆಗುತ್ತೆ ಅಲ್ಲಿವರೆಗೆ ಎಲ್ಲಿವರೆಗೆ ಆಗುತ್ತೆ ಅಲ್ಲಿವರೆಗೂ ಹೊಡಿತೀನಿ, ಆಯಿತಾ?
ನೋಡ. ಹಾಂ, ಇಲ್ಲ ಐತಣ್ಣ ಎಲ್ಲ. ಹಾಂ, ಓಕೆ. ಹಾಂ
ಫುಲ್ ಸೆನ್ಸರು ಗಾಡಿ ಇದು. ಓಡ್ಸೋಕೆ ಮಾತ್ರ ಸಕ್ಕ ಸ್ಮೂತ್ ಆಗೈತೆ, ಕಾರ್ ಇದ್ದಂಗೆ ಐತೆ ಗಾಡಿ ಓಡ್ಸೋಕ್ಕೆ. ವಿಜಯವಾಡ ರೂಟ್ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಇಲ್ಲೆಲ್ಲ ಮುಂದೆ ಲೆಫ್ಟ್ ಹೋಗಿ ಯಾನಮ್ ಇದೆಯಲ್ಲ ಆ ರೂಟ್ ಹೋಗಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಓನರು. ಯಾಕೆ ಅಂತಂದರೆ ಆ ಕಡೆ ಡೀಸೆಲ್ಲು ಹತ್ತು ರೂಪಾಯಿ ರೇಟ್ ಕಡಿಮೆ ಇದೆ ಅಂತೆ, ಹಂಗಾಗಿ ಅಲ್ಲಿ ಡೀಸೆಲ್ ಫಿಲ್ ಮಾಡಿಸೋಣ, ಆ ಕಡೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಹೋಗ್ತಾ ಇದ್ದೀನಿ ನಾನು. ಇನ್ನು ಇನ್ನು ಯಾನಕ್ಕೆ ನೂರ ಇಪ್ಪತ್ತಾರು ಕಿಲೋಮೀಟ್ರ್ ಇದೆ ಯಾನಮ್ ಅಂತ ಊರು. ಅಲ್ಲಿ ಹೋಗಿ ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ನಾನು ವಿಜಯವಾಡ ಹೋಗಿ ಅಲ್ಲಿಂದ ನೆಲ್ಲೂರು ಆ ರೂಟ್ ಹೋಗಿ ಚೆನ್ನೈ ರೂಟು ಆ ಕಡೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಅದೇ ರೂಟು ವಿಜಯವಾಡ ಒಂದು ಮಿಸ್ ಆಗುತ್ತೆ. ಇಲ್ಲಿ ಲೆಫ್ಟ್ ಎತ್ಕೊಂಡು ಅಲ್ಲಿ ಡೀಸೆಲ್ ಫಿಲ್ ಮಾಡಿಕೊಂಡು ಮತ್ತೆ ಪುನಃ ಸೇಮ್ ಆ ಕಡೆ ಚೆನ್ನೈ ರೂಟ್ಗೆ ಹೋಗುತ್ತೆ. ಹೋಗೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಹತ್ತು ರೂಪಾಯಿ ಡೀಸೆಲ್ಲು ಕಡಿಮೆ ಅಂತಂದರೆ ಯಾರಿಗಾದ್ರೂ ಅದು ವರ್ತು. ಅಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಹೋಗಿ ಒಳ್ಳೇದು ಅಂತ ಅನ್ನಿಸ್ತು ನನಗೂ. ನೆಕ್ಸ್ಟು ಇದೇ ಧರ್ಮವರಂ ಊರು. ಮೋಸ್ಟ್ಲಿ ಟೋಲ್ ಬರ್ಬೋದು ಮುಂದೆ, ಆದರೆ ಟೋಲ್ಗಂತೂ ಭಯಂಕರ ದುಡ್ಡು ಕಟ್ಟಬೇಕು. ಹೆವಿ ಅಂದ್ಕೊಳ್ಳಿ, ಟೋಲ್ ದುಡ್ಡಂತೂ ಸಖತ್ತು. ಎಲ್ಲಿಂದ ಯಾವ ರೋಡ್ಗೆ ಹೋದ್ರೂ ಕಮ್ಮಿ ಅಂದರೂ ಇನ್ನೂರು ರೂಪಾಯಿ, ಇನ್ನೂರು ಇನ್ನೂರು ರೂಪಾಯಿ, ಐನೂರು ಐನೂರ ಐವತ್ತರವರೆಗೂ ಕಟ್ಟಿದ್ದೀವಿ. ನಾನ್ ಸ್ಟಾಪು ಹನ್ನೆರಡು ನಲ್ವತ್ತೊಂದು ಟೈಮು, ಎಲ್ಲೂ ನಿಲ್ಲಿಸಿಲ್ಲ. ಎಂಟು ಗಂಟೆಗೆ ಹತ್ತದವನು ಇವಾಗ ಬಂದು ಇಲ್ಲಿ ನಿಲ್ಸಿದ್ದೀನಿ. ಫಸ್ಟು ಒಂದು ಟೀ ಹಾಕ್ಬೇಕು. ಕೈ ಕಾಲೆಲ್ಲ ಏನು ನೋವು ಬಂದ್ಬಿಟ್ಟೋ ಗುರುವೆ, ನಿದ್ರೆ ಏನು ಬರ್ತಾಯಿಲ್ಲ. ಟೀ ಹಾಕೋಣ ಅಂತ ಅನ್ನಿಸ್ತು, ಅದಕ್ಕೆ ಬಂದೆ. ಇವಾಗ ಟೀ ಹಾಕ್ಕೊಂಡು ಮತ್ತೆ ಪುನಃ ನಾನೇ ಕಂಟಿನ್ಯೂ ಹೊಡಿತೀನಿ. ಕರೆಕ್ಟಾಗಿ ನಾಲ್ಕೂವರೆ ಅವರ್ ಕಂಟಿನ್ಯೂ ಹೊಡೆದಿದ್ದೀನಿ. ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಅವ್ರು ನೋಡಿದ್ರೆ ಫುಲ್ಲು ಮಲ್ಕೊಂಬಿಟ್ಟವ್ರೆ. ಹೊಡೆಯೋಣ ಅವ್ನು ಟೀ ಹಾಕೋ ನಾವೇ ಅಷ್ಟೇ. ಇವಾಗ ಟೈಮ್ ಬಂದು ಒಂದು ನಲ್ವತ್ತೊಂಬತ್ತಾಯಿತು. ನಿದ್ರೆ ಬರ್ತಾಯಿತ್ತು, ಅದಕ್ಕೆ ಕೊಟ್ಟಿದ್ದೀನಿ ಇವ್ರಿಗೆ. ಇವಾಗ ಹಣ ಓಡಿಸ್ಕೋತೀರಾ?
ಹಾಂ, ಓಡಿಸ್ತೀವಣ್ಣ.
ನಿದ್ರೆ ಬಂದರೆ ಸೈಡ್ಗೆ ಹಾಕಿ ಮಲ್ಕೊಂಬಿಡಿ, ತಲೆ ಕೆಡಿಸ್ಕೊಬಿಡಿ.
ಹಾಂ, ಓಕೆ.
ಆದರೆ ನೈಟಲ್ಲಿ ಗಾಡಿ ಓಡ್ಸೋಕೆ ಚೆನ್ನಾಗಿರುತ್ತೆ.
ಹಾಂ,
ಗಾಡಿ ಕೂಲಾಗಿ ಸ್ವಲ್ಪ ಪಿಕಪ್ ಎತ್ಕೊಂಡು ಹೋಗುತ್ತೆ.
ಹೌದು,
ಮಧ್ಯಾಹ್ನ ಬಿಸಿಲು ಟೈಮಲ್ಲಿ ಗಾಡಿ ಓಡ್ಸೋಕ್ಕಾಗಲ್ಲ.
ಆಗಲ್ಲ,
ನೈಟಲ್ಲೇ ಜರ್ನಿ ಸಾಗಿದ್ರೆ ಸ್ವಲ್ಪ ಬೇಗ ಹೋಗ್ಬೋದು.
ಹಾಂ, ಇದಾಗ್ಬೋದು.
ಹಾಂ, ಟೈರೆಲ್ಲ ಚೆನ್ನಾಗಿದ್ದಾವೆ, ಹಗ್ಗ ಎಲ್ಲ ಏನು ಜರುಗಿಲ್ಲ. ಇದು ಒಂದು ಹಗ್ಗ ಬಿಚ್ಕೊಂಡಿತ್ತು, ಯಾವುದಪ್ಪ ಅಂತಂದರೆ ನೋಡಿ ಈ ಕಡೆ ಲಾಸ್ಟ್ ಲೈನು ಬಿಚ್ಕೊಂಡು ಕೆಳಗೆ ಬಿದ್ದಿತ್ತು. ಹಂಗೆ ಎತ್ಬಿಟ್ಟು ಇಲ್ಲಿ ಮೇಲೆ ಕಟ್ಟಿದ್ದೀನಿ, ಇರಲಿ ಸಿಂಪಲಾಗಿ ಅಂತ. ಅದಷ್ಟು ಬಿಟ್ರೆ ಇನ್ನೇನು ತೊಂದರೆ ಇಲ್ಲ. ಗಾಡಿ ನೋಡಿ ಹೆಂಗೆ ಕಾಣಿಸುತ್ತೆ ನೋಡಿ, ಫಾಗ್ ಎಷ್ಟೊಂದು ಕಾಣಿಸುತ್ತೆ. ಒಳ್ಳೆ ಹಾರ್ಬರು ಚೆನ್ನಾಗೇ ಐತಲ್ಲಪ್ಪ ಇಲ್ಲಿ. ಸಮುದ್ರ ನೋಡಿ ನಿಮ್ಗೆ ಕಾಣಿಸಲ್ಲ, ಬೆಳ ಬೆಳಗ್ಗೆ ಅರ್ನಿ ಮಾರ್ನಿಂಗ್ ಅಲ್ವಾ, ಎಷ್ಟು ಆರೂವರೆ ಇವಾಗ ಟೈಮು. ಫಾಗಿದೆ, ಏನು ಕಾಣಿಸ್ತಲ್ಲ, ಬಟ್ ಸಖತ್ತಾಗೈತೆ. ಫಿಶಿಂಗ್ ಬೋಟ್ಗಳೆಲ್ಲ ಇದ್ದಾವೆ ನೋಡೋಕ್ಕೆ, ಬಟ್ ಇದ್ರಲ್ಲಿ ಕಾಣಿಸ್ತಾ ಇಲ್ಲ, ಯಾಕೆಂದರೆ ಫಾಗ್ ಇದೆ ನೋಡಿ, ಅದರಿಂದ. ಬ್ರಿಡ್ಜು ತುಂಬ ದೊಡ್ಡದೇನೆ. ಇವಾಗ ಹೋಗ್ತಾ ಇದ್ದೀನಿ ಯಾವ ರೂಟ್ ಅಂತಂದರೆ ಸೀದಾ ನರಸಾಪುರ, ನರಸಾಪುರದಿಂದ ಒಂಗಲ್ಲು, ಮಚಿಲಿಪಟ್ಟಣ, ನೆಲ್ಲೂರು, ಚೆನ್ನೈ ಈ ರೂಟು. ಅಂದರೆ ರೋಡ್ ಚೆನ್ನಾಗಿದೆ, ಬಟ್ ಆರಾಮಾಗಿ ಹೋಗ್ಬೋದು, ಏನು ತೊಂದರೆ ಇಲ್ಲ. ಅಂದರೆ ನಿಮ್ಗೇನಪ್ಪ ಅಂತಂದರೆ ಸಮುದ್ರದ ಬಾರ್ಡ್ರ್ ಸಿಗುತ್ತೆ ಹೋಗ್ತಾ, ಬಾರ್ಡ್ರ್ ಲೈನಲ್ಲಿ ಹೋಗ್ಬೇಕು ನೋಡಿ. ಬಾರ್ಡ್ರ್ ಲೈನ್ ಅಂದರೆ ಹಿಂಗೆ ಏಕ ಸಮುದ್ರದ ಬಾರ್ಡ್ರಲ್ಲೇ ಹೋಗ್ಬೇಕು. ಆ ರೋಡ್ ಮಾತ್ರ ಚೆನ್ನಾಗಿದೆ, ರೋಡ್ಗೇನು ತೊಂದರೆ ಇಲ್ಲ. ಆರೂವರೆ ಅಂದರೆ ನೈಟಲ್ಲಿ ಗಾಡಿ ಓಡಿಲ್ಲ, ಒಂದು ಗಂಟೆ ಎರಡು ಗಂಟೆ ಗಂಟೆ ಓಡಿಸ್ದೆ. ಅದಾದಮೇಲೆ ಅವರೊಂದು ಸ್ವಲ್ಪ ದೂರ ಬಂದು ನಿದ್ರೆ ಬಂತು ಅಂತ ಮಲ್ಕೊಂಬಿಟ್ಟಿದ್ದಾರೆ. ಇವಾಗ ಆರು ಗಂಟೆ ಇಪ್ಪತ್ತು ನಿಮಿಷ ಎಬ್ರಿಸಿದ್ರು ಅವರೇ. ಒಂದು ಟೀ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ಸೀದಾ ನಾನ್ ಸ್ಟಾಪು ಹೊಡಿತೀನಿ ಒಟ್ಟಿನಲ್ಲಿ. ಅವರು ಸದ್ಯಕ್ಕೆ ಇವಾಗ ಎದ್ದೇಳಂಗೆ ಕಾಣಿಸಲ್ಲ, ಎಲ್ಲಿವರೆಗಾಗುತ್ತೆ ಅಲ್ಲಿವರೆಗೂ ಎತ್ಕೊಂಡು ಹೋಗ್ತಾ ಇರ್ತೀನಿ. ಅವರು ಫುಲ್ಲು ಫ್ಲಾಟು, ಒಬ್ಬನೇ ಸಿಂಗಲ್ ಸಿಂಹ ಇವಾಗ ಡ್ರೈವಿಂಗು. ಏನು ಗುರುವೇ, ಈ ಲಾಂಗಲ್ಲಿ ಮಾತ್ರ ಹೊಡಿತಾ ಇರು ಹೊಡಿತಾ ಇರು ಹೊಡಿತಾ ಇರು, ಇನ್ನೇನು ಕೆಲಸ ಇಲ್ಲ. ಗಾಡಿ ಒಂದು ಚೆಕ್ ಮಾಡ್ಕೊಬೇಕು, ಟೈರು ಹಗ್ಗ ಟಾರ್ಪಲ್ ಎಲ್ಲ ಚೆಕ್ ಮಾಡ್ಕೊತಾ ಇರಬೇಕು, ಹೊಡಿತಾ ಇರಬೇಕು ಅಷ್ಟೇ. ನಿದ್ರೆ ಬಂತು, ಒಂದು ಮೂರು ಅವರ್ ನಿದ್ರೆ ಮಾಡಿದೆ ಸಾಕು. ಮೂರು ಅವರ್ ಅಂತಂದರೆ ಆರಾಮಾಗಿ ಆರಾಮಾಗಿ ಇವತ್ತು ಫುಲ್ ಡೇ ಗಾಡಿ ಹೊಡಿಬೋದು.
ಈ ಆರ್ ಟಿ ಒ ಬೆಳ ಬೆಳಗ್ಗೆನೆ ಕಾಟ ಹಿಡ್ಕೊಂಡವ್ರೆ ಗಾಡಿ. ಏನು ಸಮಾಚಾರ ನೋಡ್ಕೊಬತ್ತೀನಿ ಅಂತ ಹೋಗಿದ್ದಾರೆ ನಮ್ಮ ಓನರು. ಏನು ತೊಂದರೆ ಇಲ್ಲ ನೋಡಿ, ಈ ಗಾಡಿನೂ ಸೈಡ್ಗೆ ಹಾಕ್ತಾ ಅಂತ ಅನಿಸುತ್ತೆ ನೋಡಿ, ಈ ಗಾಡಿನೂ ಸೈಡ್ಗೆ ಹಾಕ್ತಾ. ಆರ್ ಟಿ ಒದೊಂದು ಬೆಳ ಬೆಳಗ್ಗೆನೆ ಹಾಕೊಂಡ್ಬಿಟ್ಟಿದ್ದಾನೆ ಅಲ್ಲಿ ಸರ್ಕಲಲ್ಲಿ. ಏನು ತೊಂದರೆ ಇಲ್ಲ, ನಮ್ಮ ಗಾಡಿ ಲೋಡಿಂಗ್ ಕೆಪಾಸಿಟಿ ಇದೆ, ಪಾಸಿಂಗ್ ಟನ್ ಕರೆಕ್ಟಾಗಿದೆ, ಮತ್ತು ಬಿಲ್ಲೆಲ್ಲ ಕರೆಕ್ಟಾಗಿದೆ, ಏನೂ ತೊಂದರೆ ಇಲ್ಲ. ಆದರೆ ದುಡ್ಡು ಬೇಕಲ್ಲ, ಒಂದು ಐವತ್ತು ನೂರು ರೂಪಾಯಿ ಈಸ್ಕೊಂಡು ಕಳಿಸ್ತಾರೆ ಅಷ್ಟೇ. ಏನು ಮಾಡ್ತಾರೋ ಗೊತ್ತಿಲ್ಲ, ಒಂದು ಮುನ್ನೂರು ಕೆ ಜಿ ಜಾಸ್ತಿ ಇದೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಹೋಗಿದ್ದಾರೆ ಬಿಲ್ ತೊಗೊಂಡು, ಕಾಟಾ ಬಿಲ್ಲು. ಇದು ಜಿ ವಿ ಡಬ್ಲ್ಯೂ ಬಂದು ಹದಿನೆಂಟು ಟನ್ನು, ಅದು ಹದಿನೆಂಟು ಮುನ್ನೂರಿದೆ. ಮುನ್ನೂರು ಕೆ ಜಿಗೆ ಏನು ಹಾಕ್ತಾರೋ ಎಷ್ಟು ಹಾಕ್ತಾರೋ ಗೊತ್ತಿಲ್ಲ, ನೋಡಬೇಕು. ನೋಡಿ ಅಲ್ಲಿ ಮಾತಾಡ್ತಾ ಇದ್ದಾರೆ. ನಾವು ಅಲ್ಲಿ ಮುಂಚೆನೇ ಕಾಟ ಮಾಡಿಸಿದ್ರೆ ಸರಿ ಹೋಗ್ತಾಯಿತ್ತು, ಬಟ್ ಏನು ಲೋಡ್ ಏನು ಕೆಪಾಸಿಟಿಯಿಂದ ಕಡಿಮೆನೇ ಇರುತ್ತೆ ಅಂಥೇಳಿ ಬಂದವು. ಇಲ್ಲ ಬಿಟ್ಟು ಕಳಿಸಿದ್ದಾರೆ, ಏನು ತೊಗೊಂಡಿಲ್ಲ. ಏನಣ್ಣ ಡೀಲ್ ಮಾಡ್ಬಿಟ್ಟಲ್ಲಣ್ಣ, ಡೀಲ್
ಹಾಂ, ರೀಲಲ್ಲ ಅಣ್ಣ, ಮೂವತ್ತು ಸಾವಿರ ಒಂದು ಕೇಸ್ ಹಾಕಿರೋದಂತೆ ಕರ್ನಾಟಕ ಗಾಡಿಗೆ ಐಟನ್ಗೆ.
ಎಷ್ಟು ಕೆ ಜಿಗೆ?
ಹಾಂ, ಐಟನ್ಗೆ.
ಐದು ಟನ್ಗೆ ಎಕ್ಸ್ಟ್ರಾ
ಹಾಂ ಹಾಂ ಆಮೇಲೆ ಇವಾಗ ಅವನು ನನ್ನ ಹಾಂ ಮನ್ಸು ಬಂದಷ್ಟು ಹಾಕೋದು.
ಎಕ್ಸ್ಟ್ರಾ ಬರೀ ಐದು ಟನ್ಗೆ ಮೂವತ್ತು ಸಾವಿರ. ಹಾಂ, ಇವಾಗ ನಿಮ್ಮದು ಮುನ್ನೂರು ಕೆ ಜಿ ಏನೋ ಜಾಸ್ತಿ ಇತ್ತು.
ಮುನ್ನೂರು ಕೆ ಜಿಗೆ ಅಂದರೆ ಡೀಸೆಲ್ ಹಾಕ್ಸಿನಿ ಸರ್ ಅಂತ ಹೇಳಿದೆ.
ಹೌದಾ?
ಹಾಂ, ಹೊಂಟ್ರು ನೋಡೋರು ಅಷ್ಟೇ, ನನ್ನ ಮಕ್ಳು ಇರಲ್ಲ.
ಹಾಂ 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 ಹಂಗಾರೆ ಏನು ತೊಗೊಂಡಿಲ್ಲ ಬಿಟ್ರಾ?
ಹಾಂ, ಆ ಕಾಟ ನಂಗೆ ನೂರು ರೂಪಾಯಿ ಹೋಯ್ತು.
ನಾನು ಮುನ್ನೂರು ಕೆ ಜಿಗೂ ಕಿತ್ಕೋತಾರೆ ಅಂತ ಅಂದ್ಕೊಂಡಿದ್ದೆ.
ಅಯ್ಯೋ, ಕೇಸ್ ಹಾಕ್ತಾರ ನಾವು.
ಹಾಂ, ಅದೇ ಅಂದ್ಕೊಂಡಿದ್ದೆ ಇವಾಗ.
ಓನ್ ಕಮ್ ಡ್ರೈವರ್ಗೆ ಐವತ್ತು ಕೆ ಜಿ ಹಂಗೆ ಐತೆ ವೀಟು.
ಹಾಂ, ಐವತ್ತು ಕೆ ಜಿ ಹಂಗೆ ಎಕ್ಸ್ಟ್ರಾ ಆಯಿತಾ?
ಹಾಂ, ಅದು ನಾವು ಕೇಳಲ್ಲ, ಸುಳ್ಳು ಹೇಳ್ಬೇಕು.
ಹಾಂ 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 ಹಾಂ
ಸಾರಿ ಯಾನೆಲ್ಲ ಡೀಸೆಲ್ ಫುಲ್ ಸೇರಿಸ್ದೆ ಮುನ್ನೂರು ಲೀಟ್ರು ಆ ಥರ ಹಂಗೆ.
ಹಾಂ ಆದರೂ ನಾನುವೇ ಟೆನ್ಷನ್ ಆಗಿದೆ ಇದು ನನ್ನ ಮಕ್ಕಳಿಗೆ.
ಅಯ್ಯೋ, ಟೆನ್ನೇಜ್ ಹಾಕ್ತಿದ್ದೆ ಒಳ್ಳೇದೈತಲ್ಲ ಅವು.
ಹಾಂ, ಈಗ ಅಲ್ಲಿ ಟನ್ನೇಜು ಸುಮ್ಮನೆ ತೊಂದರೆ ಅಣ್ಣ, ಎಲ್ಲಾದ್ರೂ ಒಂದು ಕಡೆ ಸಿಗ ಸಿಗಾಕೊಂಡ್ರು ನಾವು ಬರೋ ಬಾಡಿಗೆ ಎಲ್ಲ ಹೋಯ್ತು.
ಅಯ್ಯೋ, ಹ್ಞೂ, ಟೆಕ್ನಿಕ್ ನೋಡ್ಕೋಬೇಕು ಅಣ್ಣ.
ಹಾಂ, ಟೆಕ್ನಿಕ್ ಅಂತ ಏನಿಲ್ಲ ಅಣ್ಣ, ಸುಮ್ಮನೆ ಇವೆಲ್ಲ ರಿಸ್ಕು ನನ್ನ ಪ್ರಕಾರ. ಏನು ಲೋಡಿಂಗ್ ಕೆಪಾಸಿಟಿ ಐತೆ ಅದು ಹಾಕ್ಕೊಂಡ್ರೆ ಏನೋ ಗೊತ್ತಾ ನಿಮ್ ನಿಮಗೆ ಏನಪ್ಪ ಅಂತಂದರೆ ಒಂದು ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ಲೆವೆಲ್ ಆಗಿ ಒಂದು ನಾಲ್ಕು ಉಳಿತದೆ ಹೊರತು ಟನ್ನೇಜ್ ಹಾಕೊಂಬಂದ್ರೆ ನಾಲ್ಕು ಉಳಿಯೋದೆಲ್ಲ ಕೈಯಿಂದನೂ ನಾಲ್ಕು ಹೋಯ್ತು ಅಂತಾನೆ.
ಆಯ್ತು ಬೇಕು. ಹಾಂ, ನಾ ಕಾಸು. ಹಾಂ, ಎಷ್ಟು ಇವಾಗ ಟೆನ್ನೇಜ್ ಹಾಕೊಂಡ್ರೆ ನಾಲ್ಕು ಕಾಸು ಹೋದಂಗೆ.
ಹೌದು.
ಅವ್ನು ಡಿ ಎಲ್ ಕೇಳ್ದ
ಹಾಂ,
ಕೇಸ್ ಹಾಕಕ್ಕೆ.
ಆಮೇಲೆ
ಸಿವಿಲ್.
ಇದೇನಂತಂದರೆ ಏನಪ್ಪ, ನಾನೀಗ ಮುನ್ನೂರು ಕೆ ಜಿ ಎಕ್ಸ್ಟ್ರಾ ಆಯ್ತಲ್ಲ, ಅದಕ್ಕೆ ನಾನು ಒಟ್ಟಿನಲ್ಲಿ ಗಾಬರಿ ಆಗಿದ್ದೆ.
ಹಾಂ,
ಯಾಕೆಂದರೆ ಇವರು ಬಿಲ್ಲು ಬಡಿದ್ರೆ ಅವ್ರಿಗೆ ಎಷ್ಟು ಗೊತ್ತೋ ಅಷ್ಟೇ ಬಡಿಯೋದು.
ಹೌದು,
ಹಾಂ, ಹಿಂಗೆ ನಾನು ಆರ್ ಟಿ ಒದವರು ನಾನು ಕಟ್ಟಿದ್ದೀನಿ, ಹತ್ತು ಸಾವಿರ ಕಟ್ಟಿದ್ದೀನಿ ಬರೀ ನನ್ನ ಆಪೆ ಗಾಡಿಗೆ.
ಸುಮ್ಮನೆ ನಾನು ಓಟ್ ಟ್ರಿಪ್ ನಾನು ಯಾವತ್ತು ಇರ್ತಾ ಇರ್ತಿಲ್ಲ ಅಣ್ಣ ಇಲ್ಲಿ.
ಟೈಮು ಏನು ಮಾಡೋಕ್ಕಾಗಲ್ಲ, ಈಗ ಹೋದ್ರು.
ಹಾ, ನಾವ್ ನಾವು ನೈಟ್ ನೈಟ್ ಬಂದಿದ್ರೆ ಇಷ್ಟಾಗಿ ಎಲ್ಲೋ.
ಹಾಂ ಹಾಂ ಹೌದೌದು.
ಅದಕ್ಕೆ ಅಣ್ಣ ನೈಟ್ ಹೊತ್ತು ಡ್ರೈವಿಂಗ್ ಮಾಡು ಪಾಪ.
ಇಲ್ಲ ಅಣ್ಣ, ನನಗೇನು ಗೊತ್ತಣ್ಣ, ಇಲ್ಲ ಅಣ್ಣ, ನಾನು ಬೆಳಗಿನ ಜಾವ ನಂಗೆ ನಿದ್ದೆ ಬರ್ತವೆ, ನೀವು ನಾನು ಈಗ ಓಡಿಸ್ಕೋತೀನಿ, ನೀವು ಬೆಳಗಿನ ಜಾವ ಓಡಿಸ್ಕೊಳ್ಳಿ ಅಂತ ಅಂದ್ಬಿಟ್ರೆ ನಾನು ಎತ್ಕೊಂಬಿಡೀನಿ. ಏನು ಗೊತ್ತಾ, ಇಬ್ಬರಲ್ಲಿದ್ದ ಮೇಲೆ ಗಾಡಿ ನಿಲ್ಬಾರ್ದು ನಿಲ್ಬಾರ್ದು.
ಇರ್ಲಿ ಇರ್ಲಿ, ನಿಲ್ಬೇಡ ಇವಾಗ.
ನಾನು ಹೋಗಿರ್ತಾರೆ ಅಂದ್ಕೊಂಡು ಎದ್ದು ನೋಡಿದ್ರೆ ಗಾಡಿ ಇನ್ನೂ ಅಲ್ಲೇ ಇದೆ.
ಇಲ್ಲ ಓಡಿಸ್ದೆ, ಯಾನದಲ್ಲಿ ಬಂದು ಡೀಸೆಲ್ ಫುಲ್ ಮಾಡಿಸ್ಕೊಂಡು ಬಂದೆ.
ಹಾಂ ಹಾಂ ಅದೇ ಹಾಂ ಹಾಂ
ಈ ಊರ್ ಪಾಸ್ ಮಾಡ ಅಂತ ಬಂದೆ, ಟೀ ಕುಡಿಯಕ್ಕಂತಾನೆ ನಿಲ್ಲಿಸ್ದೆ.
ಹಾಂ ಹಾಂ ಹಾಂ
ಯಾಕೋ ನಿದ್ದೆ ಜಾಸ್ತಿ ಆಯ್ತು.
ನಿದ್ದೆಲ್ಲಿ ಗಾಡಿ ಓಡಿಸ್ಲಬಾರ್ದು ಬಿಡಿ. ಇನ್ನೂ ಒಂದು ಅರ್ಧ ದಿನ ಲೇಟ್ ಆದರೂ ಪರವಾಗಿಲ್ಲ. ನಾನು ಅದಕ್ಕೆ ಯಾವಾಗ ಸ್ವಲ್ಪ ನಿದ್ದೆ ಬರೋ
ಏನ್ ಕಾಸೇನ್ ಇಸ್ಕೊಂಡ್ಲಿಲ್ಲ.
ನಿದ್ದೆ ಬರೋ ಮೂಮೆಂಟ್ ಇತ್ತು, ಅದಕ್ಕೆ ಯಾವಾಗ ಕೊಟ್ಟಿದ್ದು. ನಾನು ಇಸ್ಕೋತಾರೆ ಒಂದು ನೂರು ರೂಪಾಯಿನಾರು ಅಂದ್ಕೊಂಡೆ.
ನಾನು ಅನ್ಕೊಂಡೆ ಅದಕ್ಕೆ
ಹಾಂ, ಇಸ್ಕೊಳ್ಳಿಲ್ವಾ? ಏನು ಬಿಟ್ಟು ಕಳ್ಸರ್ ಪರವಾಗಿಲ್ಲ ಹಂಗಾರೆ, ಒಳ್ಳೆ ಜನ ಒಳ್ಳೆ ಜನ ಅಂತ ಹೇಳ್ಬೇಕು.
ಬಿಟ್ಟು ಕಳ್ಸಾರಲ್ಲ ಇನ್ನೇನು.
ನೋಡಿ, ಈ ಥರ ಆಗುತ್ತೆ ಲೋಡಿಂಗು. ಕೆಪಾಸಿಟಿ ಹಾಕೊಂಬರೋದು ಒಳ್ಳೇದು, ಯಾಕೆಂದರೆ ಎಲ್ಲಿ ಹಿಡಿತಾರೆ ಏನು ಅಂತ ಗೊತ್ತಾಗಲ್ಲ.
ಹೌದು,
ಕರೆಕ್ಟಾಗಿತ್ತು ಒಂದು ಲೆವೆಲಾಗಿ ವೆಯ್ಟು. ಇವರೇ ಏನೋ ಒಂದು ಮುನ್ನೂರು ಕೆ ಜಿ ಜಾಸ್ತಿ ಇದ್ದಿದ್ದಕ್ಕೆ ಇವರು ಇಲ್ಲ ಸರ್ ಇವಾಗ ಡೀಸೆಲ್ ಹಾಕ್ಸ್ಕೊಂಬಂದೆ ಅಂತ ಹೇಳಿದ್ದಾರೆ, ಅದಕ್ಕೆ ಸರಿ ಅಂತ ಬಿಟ್ಟಿದ್ದಾರೆ.
ಹಾ ಹಂಗ ಅದೇ
ನಾನು ಒಂದು ಐವತ್ತು ನೂರು ತೊಗೊತಾರೆ ಅಂದ್ಕೊಂಡೆ, ಅದನ್ನು ತೊಗೊಂಡಿಲ್ಲ, ಏನೋ ಬಿಟ್ಟು ಕಳಿಸಿದ್ದಾರೆ. ಆದರೆ ಬೈ ಚಾನ್ಸು ನೀವು ಕಾಟ ಮಾಡಿಸ್ತಾನೆ ಏನಾದರೂ ಲೋಡು ಒನ್ ಟನ್ ಎರಡು ಟನ್ನು ಜಾಸ್ತಿ ಇತ್ತು ಅಂತಂದರೆ ನೋಡಿ, ಮೊನ್ನೆ ಐದು ಟನ್ಗೆ ಎಷ್ಟು ಹಣ ಹಾಕಿದ್ದು ಅಂದರೆ ಐದು ಟನ್ಗೆ ಮೂವತ್ತು ಸಾವಿರ ಹಾಕಿದಾರಂತೆ ನಮ್ಮ ಕರ್ನಾಟಕ ಗಾಡಿಗೇನೆ.
ಐಟನ್ ಮೂವತ್ತು ಸಾವಿರ.
ಈ ಥರ ಆಗುತ್ತೆ. ಸುಮ್ಮನೆ ನೋಡಿ, ಮೂವತ್ತು ಸಾವಿರ ಅಂತಂದರೆ ನೀವು ಬರೋ ಬಾಡಿಗೆಯಲ್ಲಿ ಅರ್ಧ ಅಮೌಂಟ್ ಅಲ್ಲೇ ಹೋಯ್ತು, ಇನ್ನು ಅರ್ಧ ಅಮೌಂಟು ಡೀಸೆಲ್ ಹೋಯ್ತು, ಇನ್ನೇನು ಸಿಗಲ್ಲ ನಿಮಗೆ.
ಹೌದು.
ಅದರಿಂದ ಟನ್ನೇಜು ಏನೋ ಅಮೌಂಟ್ ಬರುತ್ತೆ ಅಂತ ಆಸೆಗೆ ನೀವು ಹಾಕೊಂಬಂದರೆ ಈ ಥರ ಎಫೆಕ್ಟ್ ಆಗುತ್ತೆ. ಟನ್ನೇಜ್ ಮೇಂಟೈನ್ ಮಾಡಿ ಅಷ್ಟೇ.